ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ ಆರೂವರೆ ಆಗೈತೆ ನೋಡ್ರಿ. ಇನ್ನು ಹಾಸಿಗೆ ಅದು ಸ್ವಲ್ಪ ಇದ್ವಲ್ಲ, ಅವನ್ನೆಲ್ಲ ತೊಳೆದು ಹಾಕ್ಬೇಕಂತೇಳಿ ನಮ್ಮ ಮನೆಯವ್ರಿಗೆ ಕರ್ಟನ್ನ ತೆಗೆದು ಕೊಡು ಅಂತ ಹೇಳಿದ್ದೆ ರೀ. ಹಾಗಾಗಿ ಅವರು ತೆಗ್ಯಾಕತ್ತಿದ್ರು. ಸೂರ್ಯನ ಎಷ್ಟು ಮಸ್ತ್ ಉದಯ ಆಕತ್ತ ನೋಡ್ರಿ. ಎಷ್ಟು ಬೆಳಗ್ಗೆನೆ ಅಂದ್ರೆ ಆರು ಗಂಟೆ ಆಗಿ ಒಂದು ಮೂವತ್ತ್ಮೂರು ನಿಮಿಷ ಆಗಿತ್ತು. ಎಷ್ಟು ಫುಲ್ ಬಿಸಿಲು ಅನ್ಸಾಕತ್ತಿತ್ತು. ಇವಾಗ ಸೂರ್ಯ ಸ್ವಲ್ಪ ಮ್ಯಾಲೆ ಬಂದ ಅಂದರೆ ನೋಡೋಕ್ಕೂ ಖುಷಿ ಅನಿಸುತ್ತಲ್ಲ, ಆದರೆ ಸೂರ್ಯನ ಪವರ್ ಅಂತೂ ಜಾಸ್ತಿ ಇತ್ತು ಇವತ್ತು, ಅಂದ್ರೆ ಬಿಸಿಲು ಜಾಸ್ತಿ ಇತ್ತು. ಅದಕ್ಕಂತೇಳಿ ಪಟ್ಟಂತ ಬೆಳಗಿನ ಹಾಸಿಗೆ ಎಲ್ಲ ತೊಳೆದು ಹಾಕಿದ್ಬಿಟ್ರೆ ಆಯ್ತಂತ ನಿನ್ನೆ ಸ್ವಲ್ಪ ಹಾಕಿದ್ದೀನಿ ರೀ, ಇವತ್ತು ಸ್ವಲ್ಪ ಹಾಕ್ಬೇಕಂತ ಫೈನಲಿ ಎಲ್ಲ ಹಾಸಿಗೆ, ಕರ್ಟನ್ನು, ಮ್ಯಾಟು ಮತ್ತೆಲ್ಲ ತೊಳೆದು ಹಾಕಿ ಫೈನಲಿ ಜಳಕ ಎಲ್ಲ ಮುಗಿಸ್ಬಿಟ್ಟು ದೇವರನ್ನು ತಿಕ್ಕೋ ಕೆಲಸ ಮುಗೀತು ನೋಡ್ರಿ. ಇಡುವ ಸ್ಟಾರ್ಟ್ ಮಾಡೋದು ನೆನಪ ಇದ್ದಿತ್ತಿಲ್ಲ, ಮತ್ತೆ ನೆನಪಾಯ್ತ. ಎಲ್ಲ ದೇವರ ಎಲ್ಲ ತಿಕ್ಬಿಟ್ಟು ಒರೆಸಿ ಇಟ್ಟಿದ್ದೆ ರೀ. ನಮ್ಮ ಮನೆಯವರೆಲ್ಲ ಜೋಡ್ಸಾಕಂತಾರು. ಮತ್ತು ಅರಿಶಿನ ಕುಂಕುಮ ಬಟ್ಟಲ್ನು ಎಲ್ಲ ತಿಕ್ಕಿದ್ದೆ ರೀ. ಅರಿಶಿನ ಕುಂಕುಮ ಹಾಕಾಕಂತಿದ್ದೆ, ಮತ್ತು ಇಡುವ ಸ್ಟಾರ್ಟ್ ಮಾಡ್ರೈತಂತೆ ಇಡುವನು ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನೆನಪಾಗಂಗಿಲ್ಲ, ಕೆಲಸ ಜಾಸ್ತಿ ಇದ್ದಾಗ ಬರೀ ಗಡಿಬಿಡಿ ಆಗುತ್ತೆ. ನಮ್ಮ ಮನೆಯವ್ರು ಇದ್ರೆ ಜಲ್ದಿ ಆಯ್ತಿಲ್ಲ ಕೆಲಸ, ಎಷ್ಟೋ ತನಕ ಮಾಡ್ತೆ ಅಂತೇಳಿ ಕಿರಿಕಿರಿ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಅವ್ರಿಗೆ ಹೆಂಗೆ ಗೊತ್ತೇನ್ರಿ, ಅದು ಅರ್ಬಿ ತೊಳೆಯೋ ಮುಂದಾಗ ಎಷ್ಟೋ ತನಕ ತೊಳಿತಿ ಸಾಕು ಬಿಡು ಇನ್ನಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದ್ರೆ ಪಟ್ ಪಟ್ಟ ನೀರಾಗಿ ಎದ್ದು ಇಟ್ಬಿಡು ಅಂತಾರೆ. ನಮಗಿದ್ರೆ ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಎಲ್ಲ ನೀಟಾಗಿ ಆಗ್ಬೇಕು ಕೆಲಸ. ಹಾಗಾಗಿ ಸ್ವಲ್ಪ ಲೇಟನ ಆಗುತ್ತೆ. ಅವ್ರ ಕಡೆ ಬೈಸ್ಕೊಂಡಾದ್ರೂ ಅದನ್ನ ನೀಟಾಗೆ ಮಾಡ್ಬೇಕು ಕೆಲಸ ನಮ್ಗೆ. ಹಾಗಾಗಿ ಸ್ವಲ್ಪ ಎಂಟೂವರೆ ಆಗಿತ್ತು. ಇನ್ನು ಫಸ್ಟಿಗೆ ಪೂಜೆ ಎಲ್ಲ ಮುಗಿಸ್ಬಿಟ್ರೆ ಆಯ್ತಂತ, ಆಮೇಲೆ ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತ ಅರಿಶಿನ ಕುಂಕುಮ ಬಟ್ಲ ಎಲ್ಲ ತೊಳೆದಿದ್ದೆ ಅಲ್ರಿ, ಅದಕ್ಕೂ ಅರಿಶಿನ ಕುಂಕುಮ ಹಾಕಕ್ಕಂತೀನಿ ನೋಡ್ರಿ. ಕುಂಕುಮ ಆಲ್ರೆಡಿ ಖಾಲಿ ಆಗಕ್ಕೆ ಬಂದೈತಿ, ರೆಡಿ ಮಾಡ್ಕೋಬೇಕು. ನಾನು ನೆಕ್ಸ್ಟ್ ಮನೆಯೊಳಗೆ ಕುಂಕುಮ ಯಾವ ರೀತಿ ರೆಡಿ ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ಅಂದರೆ ಒಂದು ಎರಡು ಮೂರು ದಿವಸ ಒಳಗಡೆ ಅದು ರೆಡಿ ಮಾಡ್ಬೇಕಂದೈತಿ, ಖಾಲಿನೂ ಆಗೈತೆ ಅಂತ ಹೇಳಿ. ಈಗ ಎರಡು ಬಟ್ಟಲ್ಗೆ ಅರಿಶಿನ ಕುಂಕುಮ ಹಾಕಿ ಇಟ್ಟಿದ್ದೀನಿ ನೋಡ್ರಿ. ಅಂದ್ರೆ ಫಸ್ಟ್ ಅದು ದೇವ್ರಿಗೆ ಹಚ್ಚೋದು ಅರಿಶಿನ ಕುಂಕುಮ ಐತಲ್ಲ, ಅದನ್ನ ತೆಗೆದ್ಬಿಟ್ಟು ಹೊಸ್ಲಿಗೆ ಹಚ್ಚಾಕೆ ಬರುತ್ತೆ ಅಂತೇಳಿ ಬೇರೆ ಅರಿಶಿನ ಕುಂಕುಮ ಬಟ್ಲೊಳಗೆ ಹಾಕಿಬಿಟ್ಟು ಇದು ಡಬ್ಬಿ ಒಳಗೆ ಇದ್ದಿದ್ದನ್ನು ಅರಿಶಿನ ಕುಂಕುಮ ಇದು ದೇವ್ರಿಗೆ ಹಚ್ಚಾಕನು ಹಾಕಿ ಇಟ್ಟಿದ್ದೀನಿ ರೀ. ಮತ್ತು ಅಕ್ಷತೆನೂ ರೆಡಿ ಮಾಡ್ಕೊಂಡ್ರೆ ಆಯಿತು ಅಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಆ್ಯಕ್ಚುಲಿ ಯಾವಾಗಲೂ ಅಕ್ಷತೆ ರೆಡಿ ಮಾಡೋ ಮುಂದಾಗ ನೀರನ್ನು ಬಳಸ್ಬಿಟ್ಟು ಅಕ್ಷತೆ ರೆಡಿ ಮಾಡ್ಕೋಬಾರ್ದು. ಒಂದು ಹನಿ ತುಪ್ಪ ಮತ್ತು ಸ್ವಲ್ಪ ಅರಿಶಿನ, ಸ್ವಲ್ಪ ಚಿಟಿಕೆಯಷ್ಟು ಕುಂಕುಮ, ಸ್ವಲ್ಪ ಕರ್ಪೂರ ಹಾಕಿ ಅಕ್ಷತೆಯನ್ನು ರೆಡಿ ಮಾಡ್ಕೋಬೇಕ್ರಿ. ಸ್ಮೆಲ್ಲು ಚಲೋ ಇರುತ್ತೆ, ಮತ್ತು ಈ ರೀತಿ ಮಾಡಿದಾಗ ಹಾಳೂ ಆಗಂಗಿಲ್ಲ ರೀ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು.
ಮತ್ತು ಅರಿಶಿನ ಕುಂಕುಮ ಬಟ್ಲೆ ಯಾವಾಗಲೂ ಹೊರಗಡೆ ಹಚ್ಚಾಕ ಒಂದು ಮತ್ತು ದೇವ್ರ ಮನೆ ಒಳಗೆ ಒಂದು ಸಪ್ರೇಟಾಗಿ ಇಡ್ಬೇಕ್ರಿ. ಅಂದ್ರೆ ನಾವು ಬೆಳಗ್ಗೆ ಜಳಕ ಮಾಡ್ತೇನೆ ಅರಿಶಿನ ಕುಂಕುಮ ಹೊಸ್ಲಕ್ಕೆಲ್ಲ ಹಚ್ಬಿಟ್ಟು ರಂಗೋಲಿ ಹಾಕ್ತೀವಲ್ಲ, ಅದನ್ನ ಸಪ್ರೇಟಾಗಿ ಇಟ್ಟಿರ್ತೀನಿ ರೀ ನಾನು. ಅಂದರೆ ದೇವ್ರ ಹತ್ರ ಅಂದು ತೊಗೊಂಡ್ಬಿಟ್ಟು ಯೂಸ್ ಮಾಡೋಂಗಿಲ್ಲ. ಜಳಕ ಎಲ್ಲ ಮುಗಿಸಿದ್ಮೇಲೆ ದೇವ್ರ ಮನೆಗೆ ಬರ್ತೀವಲ್ಲ, ಹಾಗಾಗಿ ಅದನ್ನ ಸಪ್ರೇಟಾಗಿಯೇ ಬೇರೆದನ್ನು ಇಟ್ಟಿರ್ತೀನಿ. ಈಗ ಫೈನಲಿ ಎಲ್ಲ ದೇವರನ್ನು ಜೋಡ್ಸಾಕಂತಿದ್ರು ನಮ್ಮ ಮನೆಯವರು. ನಾನು ಈ ಕಡೆ ಅದು ಅರಿಶಿನ ಕುಂಕುಮ ಎಲ್ಲ ಹಾಕಿಬಿಟ್ಟು ದೇವ್ರಿಗೆ ಹಚ್ಚಾಕ ಅದು ವಿಭೂತಿ ಕಲಸಿ ಕೊಡಾಕಂತೀನಿ ನೋಡ್ರಿ. ಅಂದ್ರೆ ನಾನೇ ಹಚ್ತೀನಿ, ಒಂದೊಂದ್ಸಲ ಇಬ್ಬರು ಕೂಡ್ಬಿಟ್ಟನೆ ಪೂಜೆ ಮಾಡೋದು. ಫಸ್ಟೆಲ್ಲ ಹೆಲ್ಪ್ ಮಾಡ್ತಿದ್ದಿಲ್ಲ ರೀ ನಮ್ಮ ಮನೆಯವರು, ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ಹೆಲ್ಪ್ ಮಾಡ್ತಾರೆ. ಈಗಿದ್ರೆ ದೇವ್ರಿಗೆ ಹಚ್ಚಾಕ ಅದು ಗಂಧನ ಕಲ್ಸಾಕಂತೀನಿ ನೋಡ್ರಿ. ಗಂಧ ಮತ್ತು ಸ್ವಲ್ಪ ಚಂದನ್ ಪೌಡ್ರ ಮತ್ತು ಇದು ಜಾವಾದ ಪೌಡ್ರ್ ಅಂತೇಳಿ ಸಿಗ್ತೈತ್ರಿ. ಅಂದ್ರೆ ಗಂದ್ಗಿ ಅಂಗಡಿ ಒಳಗೆ ಸಿಗುತ್ತೆ. ಸ್ಮೆಲ್ ಅಂತೂ ಭಾಳ ಮಸ್ತ್ ಬರೋದ್ರಿ. ಎರಡು ಮೂರು ದಿವ್ಸ ತನಕ ದೇವ್ರ ಹತ್ರ ಬಂದ್ರೆ ಒಂದು ಪರಿಮಳ ಭಾಳ ಮಸ್ತ್ ಬರೋದ್ರಿ. ದೇವಸ್ಥಾನಕ್ಕೆಲ್ಲ ಹೋದಾಗ ಯಾವ ರೀತಿ ಫೀಲ್ ಆಗುತ್ತಲ್ಲ ಅದೇ ರೀತಿ ಫೀಲ್ ಬರುತ್ತೆ, ಸ್ಮೆಲ್ ಚಲೋ ಇರುತ್ತೆ. ಒಂದು ವಿಭೂತಿ ಅಥವಾ ಗಂಧ ಕಲಸೋ ಮುಂದಾಗ ಒಂದು ಚಿಟಿಕೆ ಅಷ್ಟು ಹಾಕಿಬಿಟ್ರೆ ಐತ್ರಿ ಅದ್ರೊಳಗೆ ಕಲಸೋ ಮುಂದಾಗ. ಮತ್ತು ದೀಪಕ್ಕೂ ಹಾಕ್ಬೋದು ಮತ್ತು ಕಳಸಕ್ಕೂ ಹಾಕ್ಬೋದು. ಮತ್ತು ನಾವು ಅದು ಏನಂತಾರೆ ಹೂವು ಎಲ್ಲ ಹಾಕಿಡ್ತೀವಲ್ರಿ ನೀರೊಳಗೆ, ಅದ್ರೊಳಗೂ ಸ್ವಲ್ಪ ಜಾವಾದ ಪುಡಿ ಹಾಕಿಬಿಟ್ರೆ ಅದು ಸ್ಮೆಲ್ ಮಸ್ತ್ ಬರುತ್ತೆ. ಅಂದ್ರೆ ಪರಿಮಳ ಭಾಳ ಮಸ್ತ್ ಬರುತ್ತೆ, ಚಲೋ ಅನಿಸುತ್ತೆ. ನಾನು ಹಾಗಾಗಿನೇ ನಾನು ನೋಡಿಬಿಟ್ಟು ತಂದಿದ್ದು. ಗಂಧಗಿ ಅಂಗಡಿ ಒಳಗೆ ಒಂದು ಮೂವತ್ತು ಅಥವಾ ಅದು ಅರವತ್ತು ರೂಪಾಯಿ ಒಳಗಡೆ ಸಿಕ್ಬಿಡುತ್ತೆ ರೀ. ಒಂದು ಸಣ್ಣ ಡಬ್ಬಿ ಸಿಗುತ್ತೆ, ಒಂದು ತಂದಿಟ್ಬಿಟ್ರೆ ಎಷ್ಟೋ ದಿವಸ ಬರುತ್ತೆ ರೀ. ಪೂಜೆ ಮಾಡೋ ಮುಂದಾಗ ಸ್ವಲ್ಪ ಅದು ವಿಭೂತಿಗೆ ಅಥವಾ ಗಂಧಕ್ಕನ ಹಾಕಿಬಿಟ್ಟು ಕಲಸಿ ದೇವ್ರಿಗೆ ಹಚ್ಚಿಬಿಟ್ರೆ ಪರಿಮಳ ಅಂತೂ ಭಾಳ ಮಸ್ತ್ ಬರುತ್ತೆ ನೋಡಿರಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಅಂದ್ರೆ ತಂದುಬಿಟ್ಟು ಯೂಸ್ ಮಾಡಿರಿ, ಭಾಳ ಮಸ್ತ್ ಸ್ಮೆಲ್ ಬರುತ್ತೆ. ನಾನು ಕೆಲವೊಂದು ವಿಡಿಯೋದೊಳಗೆ ನೋಡಿಬಿಟ್ಟು ತಂದು ಯೂಸ್ ಮಾಡಿದ್ದು, ಸ್ಮೆಲ್ ಭಾಳ ಮಸ್ತ್ ಇತ್ತು. ಇನ್ನು ದೇವ್ರನ್ನೆಲ್ಲ ರೆಡಿ ಮಾಡಿಬಿಟ್ಟು ಹೊರಗಡೆ ರಂಗೋಲಿನೂ ಹಾಕಿತ್ತಿಲ್ಲ ರೀ. ರಂಗೋಲಿನೂ ಹಾಕಿಬಿಟ್ರೆ ಐತಂತ ರಂಗೋಲಿ ಹಾಕಾಕಂತೀನಿ ನೋಡಿರಿ. ಮತ್ತು ಮನೆ ಒಳಗಿನ ಮನಿ ಪ್ಲ್ಯಾಂಟ್ ಎಲ್ಲ ತಂದುಬಿಟ್ಟು ಹೊರಗಡೆ ನೀರೆಲ್ಲ ಹಾಕಿಬಿಟ್ಟು ಇಟ್ಟಿದ್ದೀನಿ ರೀ. ಅಂದ್ರೆ ಸ್ವಲ್ಪ ಬಿಸಿಲಿಗೆಲ್ಲ ಇರಲಿ ಅಂತೇಳಿ. ಮತ್ತು ನಾನು ಅಕ್ಕಿ ಹಿಟ್ಟಿಂದ ರಂಗೋಲಿನೇ ಹಾಕೋದು ಭಾಳ ದಿವಸದಿಂದ ರೀ. ಅಂದ್ರೆ ಒಂದು ಎರಡು ಮೂರು ತಿಂಗಳು ಆಯ್ತು ಅನ್ಸುತ್ತೆ ಇದನ್ನೇ ಬಳಸಾಕಂತೀನಿ. ರಂಗೋಲಿ ಪುಡಿನೇ ತರಕ್ಕೆ ಹೋಗಿಲ್ಲ ರೀ. ಅಂದರೆ ಸಿಂಪಲ್ಲಾಗಿ ಹಾಕಿಬಿಟ್ರೂ ಚಲೋ ಅನ್ಸುತ್ತಲ್ರಿ. ಮತ್ತು ಅದು ರಂಗೋಲಿ ಪುಡಿಗಿಂತ ಅಕ್ಕಿ ಹಿಟ್ಟಿಲೇ ರಂಗೋಲಿ ಹಾಕೋದು ಶ್ರೇಷ್ಠ ಅಂತಾರೆ. ಹಾಗಾಗಿ ಅಕ್ಕಿ ಹಿಟ್ಟಿನ ರಂಗೋಲಿನೇ ಸಿಂಪಲ್ಲಾಗಿ ಹಾಕಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡಿರಿ. ಆಲ್ರೆಡಿ ಟೈಮು ಒಂಬತ್ತು ಗಂಟೆ ಆಗಿ ಬಂದಿತ್ತು. ಇನ್ನು ಪಟ್ ಪಟ್ ಅಂತ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ರಾಯ್ತಂತ ಬಟಾಟಿನೂ ಕುದ್ಸಾಕಿಟ್ಟಿದ್ದೆ ರೀ. ಮತ್ತು ದೋಸೆ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ. ನಿನ್ನೆ ಸ್ವಲ್ಪ ರೆಡಿ ಮಾಡಿದ್ರಿ ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರೇ ಎಲ್ಲ. ಹಾಗಾಗಿ ಸಣ್ಣ ಗ್ಲಾಸ್ ಅಷ್ಟೇ ಅಕ್ಕಿನ ನೆನೆಸ್ಬಿಟ್ಟು ಅದು ಹಿಟ್ಟು ರೆಡಿ ಮಾಡಿದ್ದೆ ರೀ. ಉದ್ದಿನ ಬೇಳೆ ಇದ್ದಿದ್ದಿಲ್ಲ ಆ್ಯಕ್ಚುಲಿ ರೀ. ಹಂಗೆ ದೋಸೆ ಮಾಡಿದ್ದು, ಟೇಸ್ಟ್ ಮಾತ್ರ ಮಸ್ತ್ ಇದ್ದು ನೋಡಿರಿ. ಅಂದರೆ ಮೆಂತ್ಯ ದೋಸೆ ಮಾಡಿದ್ದು. ಒಂದು ಸಣ್ಣ ಗ್ಲಾಸ್ ಅಕ್ಕಿಗೆ ಒಂದೆರಡು ಚಮಚದಷ್ಟು ಮೆಂತ್ಯ, ಸ್ವಲ್ಪ ಅವಲಕ್ಕಿ ಅಥವಾ ಅನ್ನ ಹಾಕ್ಬಿಟ್ಟು ರುಬ್ಬಿ ಇಡಬೇಕ್ರಿ. ಹಿಟ್ಟು ರೆಡಿ ಮಾಡ್ಕೋಬೇಕು.
ಬೆಳಗ್ಗೆ ದೋಸೆ ಮಾಡೋಕೆ ಬರುತ್ತೆ ನೋಡ್ರಿ. ಉದ್ದಿನ ಬೇಳೆ ಖಾಲಿ ಆಗಿದೆ ಅಂತ ಈ ರೀತಿ ಟ್ರೈ ಮಾಡಿದ್ದು, ಟೇಸ್ಟ್ ಮಾತ್ರ ಮಸ್ತ್ ಇದ್ದು ನೋಡ್ರಿ. ಆ್ಯಕ್ಚುಲಿ ಮೆಂತ್ಯ ದೋಸೆ ತಿನ್ನೋದು ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಅದು ದೋಸೆ ಮಾಡಮ್ದಾಗೂ ಮೆಂತ್ಯ ಸ್ಮೆಲ್ ಬರ್ತಾ ಇರ್ತೈತಿ. ತಿನ್ನಕ್ಕೆ ಮಾತ್ರ ರುಚಿ ಇದ್ದು ನೋಡ್ರಿ. ಕ್ರಿಸ್ಪಿಯಾಗೆ ಬರಂಗಿಲ್ಲ, ಅಂದ್ರೆ ಮೆತ್ತಗೆ ಆಗ್ತಾವು. ಈಗಿದ್ರೆ ನಾನು ಈ ಕಡೆ ಬಟಾಟೆ ಪಲ್ಯನೂ ಮಾಡ್ತಾ ಇದ್ದೆ ರೀ. ನಮ್ಮ ಮನೆಯವ್ರಿದ್ರೆ ಇನ್ನೂ ಮಾಡಿಲ್ಲ ಅಂತ ಅನ್ನಕತ್ತಿದ್ರು. ನನ್ನ ಕೈ ಇದ್ರೆ ಫುಲ್ ನೋಸಾಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಯಾಕಂದರೆ ಅರ್ಬಿ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಜಳಕ ಎಲ್ಲ ಮುಗಿಸಿ ದೇವರ ಎಲ್ಲ ತಿಕ್ಕೋ ತನಕ ಫುಲ್ ಕೈ ಮಾತಾಡಕತ್ತಿತ್ತು, ಸುಸ್ತು ಆಗಕತ್ತಿತ್ತು. ನಮ್ಮ ಮನೆಯವ್ರಿಗಿದ್ರೆ ಪಲ್ಯರೇ ತಿರುವಾಡ್ರಿ, ನನ್ನ ಕೈ ಭಾಳ ನೋಸಾಕತ್ತೈತೆ ಅಂತ ಹೇಳಿದೆ. ಮತ್ತು ಅವರು ಪಲ್ಯ ಮಿಕ್ಸ್ ಮಾಡಾಕತ್ತಿದ್ರು. ಅಂದರೆ ಕೆಲಸ ಜಾಸ್ತಿ ಆದಾಗ ಕೈ ನೋವು ಬರತೈತ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ಒಂದೊಂದು ಸಲ ಮತ್ತು ಕೆಲಸ ಮಾಡಲೇಬೇಕಾಗುತ್ತೆ, ಮನೆಯೆಲ್ಲ ಕ್ಲೀನ್ ಕೆಲಸ ಇದ್ದಾಗ ರೀ. ಈಗ ಫೈನಲಿ ಪಲ್ಯನೂ ರೆಡಿ ಆಯಿತು. ಈ ಕಡೆ ಇನ್ನು ದೋಸೆ ಮಾಡಿಬಿಟ್ಟು ನಾಷ್ಟ ಮಾಡೋದು ನೋಡ್ರಿ. ಹಶುನೂ ಆಗಿತ್ತು, ಅವರಿಗೆ ಹಶು ಆಗಿತ್ತು, ನನಗೂ ಹಶು ಆಗಿತ್ತು. ಹಾಗಾಗಿ ಪಟ್ ಪಟ್ ದೋಸೆ ಮಾಡಿಕೊಂಡು ತಿಂದ್ರಾಯಿತು. ಟೇಸ್ಟ್ ಮಾತ್ರ ಮಸ್ತ್ ಬರಾಕ, ಅಂದ್ರೆ ಟೇಸ್ಟ್ ಮಾತ್ರ ಮಸ್ತ್ ಇದ್ದು, ಸ್ಮೆಲ್ಲು ದೋಸೆ ಹಾಕಿದಾಗ ಏನೈತಲ್ರಿ ಮೆಂತ್ಯ ಸ್ಮೆಲ್ ಬರಾಕತ್ತಿದ್ದು. ಜಾಸ್ತಿ ಕೈ ಹಾಕ್ತಾವೇನಂತೇಳಿ ಇಲ್ಲ ರೀ, ಜಸ್ಟ್ ಸ್ವಲ್ಪ ಲೈಟಾಗಿ, ಅಂದ್ರೆ ಅಷ್ಟು ಗೊತ್ತಾಗಂಗಿಲ್ಲ ಆ ಥರ ಕೈ ಅನ್ಸುತ್ತೆ. ಆದ್ರೆ ಅದು ಅಬ್ಸರ್ವ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಟೇಸ್ಟ್ ಮಾತ್ರ ಮಸ್ತ್ ಇದ್ದು ನೋಡ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಸಣ್ಣ ಗ್ಲಾಸ್ ಅಕ್ಕಿಗೆ ಒಂದೆರಡು ಚಮಚದಷ್ಟು ಮೆಂತ್ಯ ಸ್ವಲ್ಪ ಅವಲಕ್ಕಿ ಹಾಕಿಬಿಟ್ಟು ದೋಸೆ ಮಾಡ್ಕೋಬೇಕು. ನೆಕ್ಸ್ಟ್ ಟೈಮ್ ನಾನು ರೆಡಿ ಮಾಡಮ್ದಾಗ ಆದರೆ ಸೇರ್ ಮಾಡ್ಕೊತೀನಿ. ಹಾಗಾದ್ರೆ ಎಷ್ಟು ಮಸ್ತಾಗೆ ಬಂದಿದ್ದು. ಆದರೆ ಸ್ವಲ್ಪ ಜಿಗಿಟ ಸ್ವಲ್ಪ ಮೆತ್ತಗೆ ಆಗ್ತಾವೆ ಅಷ್ಟೇ. ಅಂದರೆ ಉದ್ದಿನಬೇಳೆ ಹಾಕಿದಾಗ ಏನೈತಲ್ರಿ ಕ್ರಿಸ್ಪಿಯಾಗೆ ಬರ್ತಾವೆ. ಮತ್ತು ಬರೀ ಮೆಂತ್ಯ ಹಾಕಿದಾಗ ಸ್ವಲ್ಪ ಜಿಗಿಟ್ ಥರನೂ ಅನಿಸ್ತಾವೆ ಮತ್ತು ಮೆತ್ತಗಾಗಿ ಬರ್ತಾವೆ. ಒಟ್ಟಿನಲ್ಲಿ ತಿನ್ನಕ್ಕೆ ಮಾತ್ರ ಟೇಸ್ಟ್ ಇರ್ತಾವೆ ನೋಡಿರಿ. ನಮಗೇನು ಬೇಕು, ತಿನ್ನಕ್ಕೆ ಟೇಸ್ಟ್ ಇರಬೇಕು ಮತ್ತು ಅದು ಆರೋಗ್ಯಕ್ಕೆ ಒಳ್ಳೇದಿರಬೇಕು. ಆ ರೀತಿ ಇದ್ದಾಗ ಇಷ್ಟಪಟ್ಟು ತಿಂದರೆ ಎಲ್ಲನೂ ರುಚಿ ಅನ್ಸುತ್ತೆ ರೀ. ಹಾಗಾದ್ರೆ ಮತ್ತು ಜಲ್ದಿನೂ ಬೆನಿತಾವು. ನಾವು ಉದ್ದಿನಬೇಳೆ ಹಾಕಿದಾಗ ದೋಸೆ ಜಲ್ದಿ ಬೆನೆಯಂಗಿಲ್ಲಲ್ರಿ, ಇವು ದೋಸೆ ಜಲ್ದಿನೇ ಬೆಂದ್ಬಿಡ್ತಾವು. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದಿದ್ದು. ಅವರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟ ಮಾಡಾಕಂತೀನಿ ನೋಡ್ರಿ. ನಿನ್ನಿದ್ದು ಸಾಂಬಾರು ಸ್ವಲ್ಪ ಮಿಕ್ಕಿತ್ತು, ಅದನ್ನೇ ಬಿಸಿ ಮಾಡಿಬಿಟ್ಟು ಮತ್ತು ಬಟಾಟೆ ಪಲ್ಯ ಅಷ್ಟೇ ಮಾಡಿದ್ದು. ಮಸ್ತಾಗಿ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ಇದು ರತ್ನ ಪಕ್ಷಿ ಅಂತೀವ್ರಿ ನಾವು. ನಮ್ಮ ಮನೆಯವರು ವಿಡಿಯೋ ಮಾಡ್ಯಾರು. ಅಂದ್ರೆ ನಮ್ಮ ಮನೆಯವ್ರಿಗಂತೂ ಬೆಳಗ್ಗೆ ಅದನ್ನ ಸೌಂಡ್ ಮಾಡೋಕ್ಕಂತಿಲ್ಲ, ಅದನ್ನ ನೋಡಲೇಬೇಕು, ಆ ಥರ ವೇಟ್ ಮಾಡ್ತಿರ್ತಾರೋ, ಆ ಕಡೆ ಈ ಕಡೆ ಹುಡುಕಾಡ್ತಾ ಇರ್ತಾರೋ. ಇವತ್ತಂತೂ ಮನೆ ಹತ್ರನೇ ಬಂದಿದ್ರಿ, ಅದನ್ನೇ ಸ್ವಲ್ಪ ವಿಡಿಯೋ ಮಾಡಿದ್ರು. ಅಂದ್ರೆ ಕೆಲವೊಬ್ರು ಇದಕ್ಕೆ ರತ್ನ ಪಕ್ಷಿ ಅಂತಾರು, ಮತ್ತು ಕೆಲವೊಬ್ರು ಕುಂಬಾರಕಾಗಿ ಅಂತಾರು, ಒಂದೊಂದು ಕಡೆ ಒಂದೊಂದು ರೀತಿ ಅಂತಾರು. ನಮ್ಮ ಕಡೆ ಇದನ್ನ ರತ್ನ ಪಕ್ಷಿ ಅಂತೀವಿ ನೋಡ್ರಿ. ನಿಮ್ಮ ಕಡೆ ಏನು ಅಂತೀರಿ ಈ ಪಕ್ಷಿಗಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇದನ್ನ ನೋಡೋದು ಮತ್ತು ನೋಡಿದ್ಮೇಲೆ ನಮಸ್ಕಾರ ಮಾಡೋದು ಪದ್ಧತಿ ಐತಿ. ಅಂದ್ರೆ ಹಿರಿಯರು ಏನು ಹೇಳ್ಯಾರಲ್ಲ ಅದನ್ನೇ ನಾವು ಫಾಲೋ ಮಾಡೋದಷ್ಟೇ ರೀ. ನನಗೂ ಅಷ್ಟೊಂದೇನು ಗೊತ್ತಿಲ್ಲ ರೀ. ನಿಮಗೇನಾದರೂ ಸ್ಪೆಷಲಾಗಿ ಗೊತ್ತಿದ್ದಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ರೀ. ಮತ್ತು ಉಗಾದಿ ಹಬ್ಬದ ದಿವಸ ನೋಡಬೇಕು, ನಮಸ್ಕಾರ ಮಾಡ್ಬೇಕಂತ ಹೇಳ್ತಾರೆ. ಅವತ್ತಂತೂ ಅದು ಕೆಲವೊಬ್ರಿಗೆ ಕಾಣಿಸುತ್ತೆ ರೀ, ಎಲ್ಲರಿಗೆ ಕಾಣಿಸಂಗಿಲ್ಲ, ಅಂದರೆ ಹೊರಗೆ ಬರಂಗಿಲ್ಲ ಅಂತ ಅವಾಗೆಲ್ಲ ಅಂತಿದ್ರು. ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ ರೀ. ಹಾಗಾದ್ರೆ ಈಗ ಟೈಮ್ ಇದ್ರೆ ಒಂದೂವರೆ ಏನು ಎರಡು ಗಂಟೆ ಯಾಕೆ ಬಂದೈತಿ. ಬೆಳಗ್ಗೆನೇ ಬಂದಾರು ಕುರಿ ತೊಗೊಂಡ್ರಿ. ಸಿಕ್ಕಾಪಟ್ಟೆ ಅದ, ಒಂದು ಸಾವಿರ ಕುರಿ ಮ್ಯಾಲ ಅದಾವ ರೀ. ಮನೆ ಹತ್ರ ಏನೇ ಹಚ್ಬಿಟ್ರು ಅವನಂತೂ ಇರೋದೇ ಇಲ್ಲ ನೋಡ್ರಿ. ನಾನಿದ್ರೆ ಎಷ್ಟು ಸಲ ಹೇಳಿದೀನಿ ಈ ಕಡೆ ಬಿಡಬೇಡ್ರಿ ಅಂತ ಹೇಳೋದು ಕೂಡಲೇನು ಅವರು ಏನೂ ವಿಚಾರ ಮಾಡಂಗಿಲ್ಲ ರೀ. ಎಲ್ಲ ತಿಂದು ಹೋದ್ಮೇಲೆ ಹೊಡ್ಯಾಕೆ ಬರ್ತಾರೆ, ಮತ್ತು ಹೊಡಿದು ಪೂರ್ತಿಯಾಗಿ ಹೊಡ್ಯಂಗಿಲ್ಲ, ಸುಮ್ಮನೆ ಹೊಡೆದಂಗೆ ಮಾಡೋದು ಮತ್ತು ಅಲ್ಲೇ ನಿಂತು ಬಿಡೋದು. ಎಷ್ಟೊಂದು ಚಂದ ತುಳಸಿ ಎದ್ದಿದ್ದು ರೀ ಇಲ್ಲಿ, ಫುಲ್ ದೊಡ್ಡದಾಗಿಬಿಟ್ಟಿತ್ತು. ಅಂದ್ರೆ ಸಣ್ಣ ಸಣ್ಣ ಅಗ್ಗಿ ಮತ್ತು ದೊಡ್ಡ ತುಳಸಿ ಎಲ್ಲ ಇದ್ದಿದ್ದು ಎಲ್ಲ ತಿಂದು ಹೋಗ್ಬಿಟ್ಟಾವ ನೋಡ್ರಿ. ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಎಷ್ಟರ ಹೇಳೋದು, ಹೇಳಿದ್ರು ಅವರು ಕೇಳಂಗಿಲ್ಲ. ಸುಮ್ಮನೆ ಕುಂತು ಬಿಡೋದು ಬೆಸ್ಟ್ ಅನ್ಸುತ್ತೆ. ನಾನಂತೂ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ದೀನಿ. ಎಷ್ಟು ಸಲ ಹೇಳಿದ್ರು ಹೊಳ್ಕೊಂಡು ಹೋಗಂಗೆ ಇಲ್ಲ ರೀ. ಬಂದ್ರಲ್ಲ ಒಂದು ಮೂರ್ನಾಲ್ಕು ತಾಸಂತೂ ಅಳಗಾಡಂಗಿಲ್ಲ ರೀ, ಆರಾಮ ಕುಂತು ಬಿಡ್ತಾರೆ. ಹಾಗಾಗಿ ಇವಾಗ ತೊಗೊಂಡು ಹೋದ್ರು ನೋಡ್ರಿ. ಅಂದ್ರೆ ಒಂದು ನಾಲ್ಕು ಗಂಟೆ ತನಕ ತೊಗೊಂಡು ಹೋದರು. ಏನು ಮಾಡೋದು, ಎಲ್ಲ ತಿಂದ್ಬಿಟ್ಟು ಹೋಗಿದ್ದು. ಈಗಿದ್ರೆ ನಾನು ಗುಬ್ಬಚ್ಚಿಗೆ ಅಕ್ಕಿ ಹಾಕಿಬಿಟ್ಟು ತಲೆಯದು ಇಕ್ಕೊಂಡು ಇನ್ನು ಕಸ ಹುಡ್ಗೋ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ನಾಲ್ಕೂವರೆ ಆಗಿತ್ತು. ಮನ್ಯಾಗ ಯಾರೂ ಇರ್ಲಿಕ್ಕಂದ್ರೆ ಏನು ಕೆಲಸ ಮಾಡಬೇಕು ಅಂತ ಹುಡ್ಕಾಡ್ಬಿಟ್ಟು ಕೆಲಸ ಮಾಡ್ತಾ ಇರ್ತೀವಿ. ಹಾಗಾರಿ ಮನಿ ಪ್ಲ್ಯಾಂಟ್ ಎಲ್ಲನೂ ಬೆಳಗ್ಗೆನೇ ಹೊರಗಡೆ ಇಟ್ಟಿದ್ದು, ಇನ್ನು ಒಳಗೊಯ್ದು ಇಡಬೇಕು. ಫಸ್ಟಿಗೆ ಕಸ ಎಲ್ಲ ಹುಡುಗ್ಬಿಟ್ಟು ಆಮೇಲೆ ಒಳಗೆ ಇಟ್ಟರೆ ಆಯ್ತು ಅಂತೇಳಿ. ಎಷ್ಟು ಚಂದ ಬಂದಾವಲ್ರಿ ಮನಿ ಪ್ಲ್ಯಾಂಟ್, ನೋಡಾಕೂ ಖುಷಿ ಆಗುತ್ತೆ. ಒಂದು ಟೈಮ್ದಾಗ ಯಾವಾಗಪ್ಪ ದೊಡ್ಡ ಆಗ್ತಾವ ಅಂತ ಅನಿಸ್ತಿತ್ತು. ಇವಾಗಂತೂ ಎಷ್ಟು ಫಾಸ್ಟಾಗಿ ದೊಡ್ಡ ಆಗ್ಯಾವ ಅಂದ್ರೆ ರೀ, ಎಷ್ಟು ಬ್ಯಾಸ್ರ ಬಂದುಬಿಟ್ಟೈತಿ, ಎಲ್ಲಿ ಹಚ್ಚೋದಪ್ಪ ಅಂತ ಅನ್ಸಾಕತ್ತೈತಿ. ಅಂದ್ರೆ ಒಂದ್ಸಲ ಅದು ಬೆಳ್ಯಾಕ ಸ್ಟಾರ್ಟ್ ಆಯ್ತಿಲ್ಲ, ಹಾಗೆ ಆಗುತ್ತೆ ನೋಡ್ರಿ. ಹೊರಗಡೆಯಿಂದ ರೊಕ್ಕ ಕೊಟ್ಟು ತರೋಕ್ಕಿಂತ ಫಸ್ಟಿಗೆ ಒಂದು ಕಡ್ಡಿ ತಂದು ಹಚ್ಚಿದ್ದು ಈಗ ಇಷ್ಟೊಂದೆಲ್ಲ ಮನಿ ಪ್ಲ್ಯಾಂಟ್ ಆಗ್ಯಾವ್ರಿ. ಈಗ ನಾನು ಫಸ್ಟಿಗೆ ತಲೆ ಹಿಕ್ಕೊಂಡ್ಬಿಟ್ಟನೆ ಕಸ ಹುಡುಗಿದ್ರೆ ಆಯ್ತಂತ ತಲೆ ಹಿಕ್ಕೊಳಕಂತೀನಿ ನೋಡ್ರಿ. ಕೂದಲೂ ಸ್ವಲ್ಪ ಜಾಸ್ತಿನೇ ಉಚ್ಚಾಕಂತವು, ಮೆಹಂದಿನೂ ಹಚ್ಕೊಂಡಿಲ್ಲ ಮತ್ತು ಎಣ್ಣೆನೂ ಹಚ್ಕೊಂಡಿಲ್ಲ ರೀ. ಬರೀ ಕೆಲಸದಾಗ ಏನೋ ಕೇರ್ ಮಾಡ್ಕೋದನ್ನ ಆಗಂಗಿಲ್ಲ. ಹಂಗೆ ನೋಡ್ರಿ ಹೆಣ್ಮಕ್ಳು ಬರೀ ಕೆಲ್ಸದ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತೀವಿ, ಯಾಕಂದರೆ ಅದು ಜವಾಬ್ದಾರಿ ಇರುತ್ತೆ ನಮ್ಮ ಬಗ್ಗೆ, ನಾವು ಅಷ್ಟು ಕೇರ್ ಮಾಡ್ಕೊಳಕ್ಕನೇ ಹೋಗಂಗಿಲ್ಲ. ಎಣ್ಣೆನೂ ಖಾಲಿ ಆಗೈತಿ ಅಂದ್ರೆ ಅದು ರೆಡಿ ಮಾಡಬೇಕಾಗೈತ್ರಿ, ಮಾಡೋದನ್ನ ಆಗಿಲ್ಲ. ಹಬ್ಬ ಎಲ್ಲ ಮುಗಿದ್ಮೇಲೆ ಇದು ಎಣ್ಣೆನೂ ರೆಡಿ ಮಾಡ್ಕೋಬೇಕ್ರಿ. ಹಬ್ಬದಾಗಂತೂ ಜಾಸ್ತಿ ಕೆಲಸ ಇರ್ತಾವಲ್ಲ, ಹಿಂಗಾಗಿ ಅದನ್ನ ರೆಡಿ ಮಾಡ್ಕೊಳಕ್ಕೂ ಆಗಂಗಿಲ್ಲ. ಮತ್ತು ಅದಕ್ಕೆ ಬೇಕಾಗಿದ್ದ ಇಂಗ್ರೀಡಿಯೆಂಟ್ಸ್ನೂ ಇಲ್ಲ ರೀ. ಬೆಟ್ಟದ ನೆಲ್ಲಿಕಾಯಿ ಮತ್ತು ಬ್ಲ್ಯಾಕ್ ಜೀರಾ ಅಂತ ಸಿಗ್ತಾವು ಅದು ಅಂಗಡಿ ಒಳಗೆ ರೀ, ಅದನ್ನ ತಂದುಬಿಟ್ಟು ರೆಡಿ ಮಾಡ್ಕೋಬೇಕು. ಯಾವಾಗ ಆಗುತ್ತೋ ಗೊತ್ತಿಲ್ಲ ರೀ, ಒಟ್ಟಿನಲ್ಲಿ ಮಾಡಬೇಕಾಗೈತಿ. ಅದನ್ನ ಕೂದ್ಲಿಗೆ ಹಚ್ಕೊಂಡ್ಬಿಟ್ರೆ ಕೂದಲು ಗ್ರೋತ್ನೂ ಆಗ್ತಾವೆ ಮತ್ತು ಕೂದಲು ಉದುರೋದು ಸ್ವಲ್ಪ ಕಮ್ಮಿ ಆಗ್ತಾವೆ ರೀ, ಮತ್ತು ಡ್ಯಾಂಡ್ರಫ್ನು ಕಮ್ಮಿ ಆಗುತ್ತೆ. ನಾನಿದ್ರೆ ಎಣ್ಣೆ ಹಚ್ಕೊಂಡು ಭಾಳ ದಿವಸ ಆಯಿತು, ಎಣ್ಣೆ ಹಚ್ಕೊಳಕ್ಕನೇ ಟೈಮ್ ಸಿಕ್ಕಿಲ್ಲ ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ ಮನೆ ಕೆಲಸ ಹೋಲ್ಬಿಡು ಆಮೇಲೆ ಹಚ್ಕೊಂಡ್ರೆ ಆಯಿತು ಅಂತೇಳಿ ಹಂಗೆ ಶಾಂಪು ಹಾಕೊಂಡ್ಬಿಟ್ಟು ತಲೆ ವಾಶ್ ಮಾಡ್ಕೊಂಬಿಟ್ರೆ ಏನೈತಲ್ಲ ಡ್ಯಾಂಡ್ರಫ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಮತ್ತು ಹಿಂಗಾಗಿ ಕೂದಲಾನು ಉದ್ರಾಕ ಸ್ಟಾರ್ಟ್ ಆಗ್ಬಿಡ್ತಾವೆ ರೀ. ಕೆಲಸದಾಗ ಜಾಸ್ತಿ ಅದು ಕೇರ್ ಮಾಡ್ಕೊಳಕ್ಕನ ಆಗಂಗಿಲ್ಲ. ಈಗಿದ್ರೆ ಮನಿ ಪ್ಲ್ಯಾಂಟ್ ಎಲ್ಲ ಒಳಗಡೆ ತಂದು ಇಡಾಕಂತೀನಿ ನೋಡ್ರಿ. ಎಲ್ಲಿ ಇಡಲಿ, ಯಾವ ರೀತಿ ಇಡಲಿ ಅಂತೇಳಿ ವಿಚಾರ ಮಾಡ್ತಾ ಇದ್ದೆ. ಭಾಳ ಕನ್ಫ್ಯೂಸ್ ಆಗ್ಬಿಡುತ್ತೆ ರೀ. ಅದು ಜಾಸ್ತಿ ದೊಡ್ಡದಾಗ್ಬಿಟ್ಟೈತಿ, ಫುಲ್ ಉದ್ದದ್ದು ಎಲ್ಲ ಬೆಳೆದು ಬಿಟ್ಟೈತಲ್ರಿ. ಹಾಗಾಗಿ ಸ್ವಲ್ಪ ಬೇರನು ಜಾಸ್ತಿ ಬಿಟ್ಟಿದ್ದು.
ಕಟ್ ಮಾಡೋಣ ಅಂತ ಅಂದ್ಕೊಂಡ್ರು ಕಟ್ ಮಾಡಕ್ಕೆ ಮಾಡೋಕೆ ಮನ್ಸ ಬರಂಗಿಲ್ಲ ರೀ. ಚಂದಾಗಿ ಬೆಳ್ದಂಗೇನೈತ್ಲ ಕಟ್ ಮಾಡೋಕೆ ಮನ್ಸು ಬರ್ಲಾರ ಪಟ್ಟಕ್ಕೆ ಹಂಗೆ ಇಟ್ಟಿದ್ದು. ಕೆಲವೊಬ್ರು ಅಂತೀರಿ ಅಡುಗೆ ಮನೆಯೊಳಗೆ ಜಾಸ್ತಿ ಮನಿ ಪ್ಲ್ಯಾಂಟ್ ಎಲ್ಲ ಇಡಾಕೆ ಹೋಗ್ಬೇಡ್ರಿ, ನೊರ್ಜ ಹುಳ ಎಲ್ಲ ಆಗ್ತಾವಂತೇಳಿ. ಮತ್ತು ಹೊರಗಡೆನೂ ಜಾಗ ಇಲ್ಲಲ್ರಿ, ಹಾಗಾಗಿ ಇಲ್ಲೇ ಇಟ್ಟರೆ ಚಂದ ಅನ್ಸುತ್ತಂತೇಳಿ ಇಡಾಕತ್ತಿದ್ದು ಅಷ್ಟೇ ರೀ. ಹುಳ ಏನು ಆಗಂಗಿಲ್ಲ ಮತ್ತು ನೊರ್ಜು ಗಿಡಕ್ಕೇನು ಆಗಂಗಿಲ್ಲ ರೀ. ನಾವು ಏನರ ವೇಸ್ಟು ತಿಂದಿದ್ದು ಮತ್ತು ತರಕಾರಿ ಕಟ್ ಮಾಡಿ ಇಟ್ಟಿದ್ದಕ್ಕೆ ನೊರ್ಜ ಆಗ್ತಾವೆ, ಗಿಡಗಳಿಗೇನು ಆಗಂಗಿಲ್ಲ ರೀ. ಮತ್ತು ನೋಡೋಕ್ಕೂ ಚಲೋ ಅನಿಸ್ತೈತಿ ಮತ್ತು ಒಂದು ಪಾಸಿಟಿವ್ ಫೀಲ್ ಬರ್ತೈತಿ ಅಂತೇಳಿ ಇಟ್ಟಿದ್ದು. ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿನೇ ಐತಂತ ಅನಿಸ್ತೈತಿ ಒಂದೊಂದು ಸಲ. ಮತ್ತು ಇರಲಿ ಬಿಡು, ತೆಗ್ಯಾಕೆ ಮನ್ಸಾಗಂಗಿಲ್ಲಲ್ಲ, ಹಾಗಾಗಿ ಇಡೋದಾಗುತ್ತೆ ರೀ. ಹಾಗಾದ್ರೆ ಎಷ್ಟು ಉದ್ದ ಬೆಳೆದೈತಿ, ಬೇರ್ನು ಎಷ್ಟೊಂದು ಬಿಟ್ಟವು, ಅದಕ್ಕೆ ಕಟ್ ಮಾಡಲೇವು ಬ್ಯಾಡೋ ಅಂತೇಳಿ ವಿಚಾರ ಮಾಡ್ತಾ ಇದ್ದೆ. ಫೈನಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಡೋಣ, ಭಾಳ ಉದ್ದ ಆಗಕತ್ತಾವ ಅಂಥೇಳಿ ಕಟ್ ಮಾಡಾಕಂತೀನಿ ನೋಡಿರಿ ಒಂದು ಚೂರು ಚೂರ. ಅಂದ್ರೆ ಚಂದಾಗಿ ಬೆಳೆದಾಗ ಕಟ್ ಮಾಡೋಕೆ ಮನ್ಸ ಬರಂಗಿಲ್ಲ. ಒಂದೊಂದು ಸಲ ಎಷ್ಟು ಚೆಂದಾಗಿ ಬೆಳೆಸ್ಬೇಕಂತೀವಿ ಅವಾಗ ಬೆಳೆಯಂಗಿಲ್ಲ ರೀ. ಭಾಳ ಬೆಳ್ಯಾಕತ್ತೈತಿ ಸಾಕಂತ ಅಷ್ಟೇ ಅಂದ್ಕೊಂಡ್ರು ಅದು ಬೆಳೀತಾನೆ ಇರ್ತೈತಿ. ಹಂಗಾರಿ ಎಷ್ಟು ಅಂದರೆ ಒಂದು ಎರಡು ಮೂರು ತಿಂಗಳ ಒಳಗಡೆ ಎಷ್ಟೊಂದು ಉದ್ದ ಬೆಳೆದು ಬಿಟ್ಟಾವ್ರಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಬಿಟ್ಟು ಅದು ಅಡುಗೆ ಮನೆ ಅಂದರೆ ಗ್ಯಾಸ್ ಕಟ್ಟಿ ಹತ್ರ ಅಂದ್ರೆ ಕಿಟಕಿ ಒಳಗೆ ಒಂದು ನಾಲ್ಕು ಇಟ್ಟೆ ರೀ. ಇನ್ನೊಂದು ಉಳ್ದಿತ್ತ ಹಾಲೊಳಗೆ ಕಿಟಕಿ ಒಳಗೆ ಇಟ್ಬಿಟ್ರೆ ಅದು ಕಳ್ತನ ಹಾಕ ಬಂದಾಗ ತೆಗ್ಯಾ ಬಂದಾಗ ಅದು ಸ್ವಲ್ಪ ಅದಕ್ಕೆ ಪ್ರಾಬ್ಲಮ್ ಆಕತ್ತಿತ್ತು. ಹಾಗಾಗಿ ಇಲ್ಲೇ ಇಟ್ಟರೆ ಆಯಿತು ದೇವ್ರ ಮನೆ ಹತ್ರ ಚೆಂದ ಕಾಣುತ್ತಂತೇಳಿ ಇಟ್ಟಿದ್ದೀನಿ. ಆದರೆ ಮನು ಬಂದಮೇಲೆ ಏನು ಮಮ್ಮಿ ಎಲ್ಲ ಜಂಗಲ್ ಮಾಡಿಬಿಡ್ತೀರಿ, ನಾವು ಮನೆಯೊಳಗಿಲ್ಲ ಜಂಗಲ್ದಾಗ ಇದ್ದೀವಿ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ರೀ. ಅಂದ್ರೆ ಆ ಥರ ಗಿಡ ಹಚ್ಬಿಟ್ರೆ ಅದೇ ರೀತಿ ಅನ್ನೋದು. ಮೊದಲೇ ಅಡುಗೆ ಮನೆಯೊಳಗೆ ಇಟ್ಟಿದ್ದಕ್ಕೇ ಎಷ್ಟೊಂದು ಸಲ ಅಂದಾನು, ಮಮ್ಮಿ ಜಂಗಲ್ದಾಗ ಇದ್ದಂಗೆ ಅನ್ಸುತ್ತೆ ನೋಡಿ ಮಮ್ಮಿ, ನೀವು ಇಷ್ಟೆಲ್ಲ ಗಿಡ ಬೆಳೆಸ್ಬಿಟ್ರೆ ಅಂತೇಳಿ ಅಂತ ಇರ್ತಾನು. ಫೈನಲಿ ಬಾಂಡೆ ಎಲ್ಲ ತೊಳೆದ್ಬಿಟ್ಟು ದೇವ್ರಿಗೆ ದೀಪ ಹಚ್ಚಿ ಈಗಿದ್ರೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಏಳು ಗಂಟೆ ಆಗಿ ಹೋಗಿತ್ತು. ಮನು ಇದ್ರೆ ಎಂಟು ಗಂಟೆಗೆ ಬರ್ತನಂತಂದಿದ್ದ. ಹಾಗಾಗಿ ಅಡ್ಗೆನೂ ಕಂಪ್ಲೀಟ್ ಮಾಡಿಬಿಟ್ರಾಯ್ತು, ಬಂದ ಕೂಡಲೇ ಒಟ್ಟಿಗೆನೇ ಊಟ ಮಾಡೋಕೆ ಬರುತ್ತಂತೇಳಿ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಚಪಾತಿ, ಪಲ್ಯ, ಅನ್ನ, ಸಾರು. ಅಂದ್ರೆ ಮಕ್ಕಳಿದ್ರೇ ಏನೋ ಒಂದು ಅಡುಗೆ ಮಾಡೋಕೆ ಖುಷಿ ಬರುತ್ತೆ ರೀ. ಇವತ್ತು ಮನು ಬರ್ತನಂತ ಕೂಡಲೇ ಏನಾರ ಸ್ವೀಟ್ ಮಾಡ್ತಿದ್ದೆ ರೀ, ಬ್ಯಾಡ ಅಂತಂದಿದ್ದ. ಹಾಗಾಗಿ ಬರೀ ಹೋಳ್ಗೆ ಇತ್ತು, ಅಂದ್ರೆ ಹೂರ್ಣ ಇತ್ತು ಮೆಣ್ಸಿನ್ಕಾಯ್ದು, ಅದನ್ನೇ ಹೋಳ್ಗೆ ಮಾಡಿದ್ದೆ. ಆದರೂ ಅವ್ನು ತಿಲ್ಲೇ ಇಲ್ಲ ರೀ, ಒಲ್ಲ ಅಂತಂದ. ಅಂದ್ರೆ ಚಪಾತಿ ಮತ್ತು ಬ್ಯಾಳೆ ಸಾರು ಮತ್ತು ಪಲ್ಯ, ಬದ್ನಿಕಾಯಿ ಪಲ್ಯ ಅವನಿಗೆ ಜಾಸ್ತಿ ಇಷ್ಟ ಆಗುತ್ತಂತ ಅದನ್ನೇ ರೆಡಿ ಮಾಡಿದ್ದೀನಿ ನೋಡಿರಿ. ಬ್ಯಾಳೆ ಸಾರು ಅವನಿಗೆ ಗಟ್ಟಿದ್ರೆ ಸ್ವಲ್ಪ ಇಷ್ಟ ಆಗುತ್ತೆ, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಗಟ್ಟಿನೇ ಮಾಡಿದ್ದು. ಮತ್ತು ಈ ಕಡೆ ಬದ್ನಿಕಾಯಿ ಪಲ್ಯ ರೀ, ಅವನಿಗೆ ಬದ್ನಿಕಾಯಿ ಪಲ್ಯ ಅಂದರೆ ಜಾಸ್ತಿ ಇಷ್ಟ ಆಗುತ್ತೆ. ಮತ್ತು ಅನ್ನ ಅಷ್ಟೇ ಮಾಡಿದ್ದು ಸಿಂಪಲ್ಲಾಗೆ ಒಂದಿಷ್ಟು ಅಡುಗೆ ರೀ. ಇಬ್ಬರೇ ಇದ್ದಾಗ ಇಷ್ಟೆಲ್ಲ ಮಾಡಿಬಿಟ್ರೆ ಖರ್ಚಾಗಂಗಿಲ್ಲ, ಇದೇ ಜಾಸ್ತಿ ಆಯಿತು ಮತ್ತು ಉಳೀತ್ರಿ. ಅಂದರೆ ನಾವು ಮೂರು ಜನ ಇದ್ರೂ ಖಾಲಿ ಆಗಲಿಲ್ಲ, ಸ್ವಲ್ಪ ಕೈ ದೊಡ್ಡದೈತೆ ಅನ್ಸುತ್ತೆ ನನಗಂತೂ. ಒಂದೊಂದು ಸಲ ಎಷ್ಟು ಕಮ್ಮಿ ಮಾಡ್ಬೇಕಂತ ಅನ್ಕೊತೀನಿ, ಒಂದು ಸಲ ಜಾಸ್ತಿನೇ ಆಗಿಬಿಡ್ತೈತಿ. ವೇಸ್ಟ್ ಅಂತೂ ಆಗಂಗಿಲ್ಲ ರೀ, ಮತ್ತು ವೇಸ್ಟ್ ಮಾಡೋಕ್ಕೂ ಹೋಗಂಗಿಲ್ಲ. ನಾಯಿ ಬರ್ತಾವಲ್ರಿ, ಹಾಗಾಗಿ ವೇಸ್ಟ್ ಮಾಡೋಕೆ ಹೋಗಂಗಿಲ್ಲ, ಅವಕ್ಕೇನೆ ಜಾಸ್ತಿ ಹಾಕ್ತೀವಿ ನಾವು. ಅಂದ್ರೆ ನಮ್ಗಿಂತ ಜಾಸ್ತಿ ಅವಕ್ಕೇನೆ ಕೇರ್ ಮಾಡೋದು. ನಾವು ತಿಲ್ಲಾರ್ದು ಅಂದ್ರೆ ನಾವು ಬಿಟ್ಟಿದ್ದು ನಾಯಿಗೆ ಹಾಕಕ್ಕೆ ಹೋಗಂಗಿಲ್ಲ ರೀ. ಈಗ ಸದ್ಯ ಚಪಾತಿ ಮಾಡಾಕಂತೀನಲ್ಲ, ನಾಯಿ ಬಂದುಬಿಟ್ರೆ ಫಸ್ಟಿಗೆ ಅದಕ್ಕೆ ಹಾಕಿಬಿಟ್ಟನೆ ಆಮೇಲೆ ನಾವು ಊಟ ಮಾಡೋದು. ಯಾವಾಗಲೂ ಮನುಷ್ಯರು ಅಷ್ಟೇ ರೀ, ಪ್ರಾಣಿಗಳು ಅಷ್ಟೇ. ಕೆಲವೊಬ್ರು ಹೆಂಗೆ ಗೊತ್ತೇನ್ರಿ ಅಂದ್ರೆ ಎಲ್ಲರೂ ಇರಂಗಿಲ್ಲ. ಫಸ್ಟಿಗೆ ಎಲ್ಲ ತಿಂದ್ಬಿಟ್ಟು ಆಮೇಲೆ ಅದನ್ನ ಮಿಕ್ಕಿಸಿ ಹಳಸಿದ ಮೇಲೆ ಪ್ರಾಣಿಗಳಿಗೆ ಹಾಕ್ತಾರೋ. ಆ ರೀತಿ ಮಾಡಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಅವಕ್ಕೂ ಹಾಳಾಗಿದ್ದು ಹಾಕಿಬಿಟ್ರೆ ಅವಕ್ಕೂ ಹೆಲ್ತ್ ಅಪ್ಸೆಟ್ ಆಗುತ್ತಲ್ರಿ. ಆ ರೀತಿ ನಾವು ವಿಚಾರ ಮಾಡೋದು. ಆ ರೀತಿ ಮಾಡೋಕ್ಕೂ ಹೋಗ್ಬಾರ್ದು. ಯಾಕಂದ್ರೆ ಮನುಷ್ಯರೂ ಅಷ್ಟೇ, ಪ್ರಾಣಿಗಳೂ ಅಷ್ಟೇ ಅಲ್ರಿ. ಈಗ ಚಪಾತಿ ಎಲ್ಲ ಮುಗಿಸ್ಬಿಟ್ಟು ತೆಲುಗುಂಬ ಹೊರಗೆ ಇಟ್ಟಿದ್ದೀರಿ. ಅಂದರೆ ತೆಲುಗುಂಬ ಅಂತೀವಿ, ಒಬ್ಬೊಬ್ರು ಪಿಲ್ಲೋ ಅಂತಾರೆ, ಒಬ್ಬೊಬ್ಬರು ದಿಂಬ ಅಂತಾರೆ. ನಾವು ತೆಲುಗುಂಬ ಅಂತೀವಿ ನೋಡ್ರಿ, ಅಂದರೆ ತೆಲುದಿಂಬ ಅಂತೀವಿ. ಈಗ ನಾವು ಬಿಸಿಲಿಗೆ ಇಟ್ಟಿದ್ದೆ ರೀ ಬೆಳಿಗ್ಗೆನೇ, ಆದರೆ ತೆಗ್ಯಾಕೆ ನೆನಪ ಇದ್ದಿತ್ತಲ್ಲ, ಇವಾಗ ನೆನಪಾಯ್ತಾ. ಅದು ಕರ್ಟನ್ ಹಾಕ್ಬೇಕಂತ ಹೋಗಿದ್ದೆ, ಮತ್ತು ದಿಮ್ ಕವರ್ನು ಹಾಕ್ಬೇಕಂತೇಳಿ ಅದು ನೆನಪಾಯ್ತಾ, ಮತ್ತು ಹೊರಗಡೆ ಬಿಸಿಲಿಗೆ ಇಟ್ಟಿದ್ದೆ ಅಲ್ರಿ, ಅದನ್ನ ತೊಗೊಂಡು ಬಂದು ಒಳಗಿಟ್ಟೆ ನೋಡ್ರಿ. ಫೈನಲಿ ಮನೂನು ಬಂದ. ಒಂಥರ ಏನೋ ಖುಷಿ ರೀ, ಮಕ್ಳು ಮನೆಗೆ ಬಂದ ಕೂಡಲೇ. ನಮ್ಮ ಮನೆಯವ್ರಿದ್ರೆ ಬ್ಯಾಗ್ನಾಗ ಏನು ತುಂಬಿ ಓಪ ಎಟ್ರ ವಜ್ಜೆ ಐತೆ ಅಂತ ಅನ್ನಕತ್ತಿದ್ರು. ಅಂದ್ರೆ ಅರ್ಬಿ ಮತ್ತು ಹಾಸಿಗೆ ಎಲ್ಲ ಒಂದೇ ಬ್ಯಾಗ್ನಾಗ ಹಾಕಿದ್ದಲ್ರಿ, ಹಾಗಾಗಿ ವಜ್ಜೆ ಆಗಿತ್ತು. ಫೈನಲಿ ಮನು ಬಂದ ನೋಡ್ರಿ. ಎರಡು ಕ್ಯಾಂಪ್ ಮುಗ್ದವು, ಇನ್ನು ಮೂರನೇ ಕ್ಯಾಂಪಿಗೆ ಸೆಲೆಕ್ಟ್ ಆಗ್ಯಾನೋ ಒಂಥರ ಖುಷಿ ಆಕತ್ತಿತ್ತು. ಆದರೆ ಇನ್ನು ಐದು ಕ್ಯಾಂಪ್ ಅದಾವಂತ್ರಿ. ಹಂಗಾಗಿ ಈಗ ಸೆಕೆಂಡ್ ಕ್ಯಾಂಪ್ ಮುಗ್ದೈತಿ, ಥರ್ಡ್ ಕ್ಯಾಂಪಿಗೆ ಮತ್ತೊಂದು ಹತ್ತು ದಿವಸ ಬಿಟ್ಟು ಹೋಗವ ನಾನು. ಹಂಗಾಗಿ ಹತ್ತು ದಿವಸ ಸೂಟಿ ಬಿಟ್ಟಾರ ನೋಡ್ರಿ. ಬಂದ ಕೂಡಲೇ ನಾನಿದ್ರೆ ಸ್ವಲ್ಪ ಏನು ಅಂತಾರಲ್ಲ ಆ ರೀತಿ, ಅಂದರೆ ಹಾಸಿಗೆ ಎಲ್ಲ ತೊಳೆದಿದ್ದೆ, ಮನೆಯೆಲ್ಲ ಸ್ವಚ್ಛ ಮಾಡಿದ್ದೆಲ್ಲ, ಬ್ಯಾಗ್ ಹೊರಗಡೆ ಇಟ್ಟು ಜಳಕ ಮಾಡಿ ಬಂದ್ಬಿಡಪ್ಪಿ ಊಟ ಮಾಡೋಣಂತ. ಫೈನಲಿ ಬ್ಯಾಗೆಲ್ಲ ಹೊರಗಡೆ ಹಾಗೆ ಒಯ್ದಿಟ್ಟೆ ರೀ. ನಾಳೆ ಬೆಳಗ್ಗೆ ಎದ್ದ ಕೂಡಲೇ ಫಸ್ಟಿಗೆಲ್ಲ ತೊಳೆದು ಮತ್ತು ಜಳಕ ಎಲ್ಲ ಅಂದ್ರೆ ತಲೆ ಮೇಲೆ ನೀರೆಲ್ಲ ಹಾಕೊಂಡ್ಬಿಟ್ಟು ಮತ್ತೆ ಪೂಜೆ ಅದು ಮಾಡಕ್ಕೆ ಬರುತ್ತಂತ ಬ್ಯಾಗ್ನ ಹೊರಗಡೆ ಒಯ್ದು ಇಡಿಸ್ಬಿಟ್ಟು ಜಳಕ ಮಾಡಿಸಿ ಈಗ ಊಟಕ್ಕೆ ಹಚ್ಚಿ ಕೊಡಾಕಂತೀವಿ ನೋಡ್ರಿ. ಅಂದ್ರೆ ನಮ್ಮ ಹೆಣ್ಮಕ್ಳ ಮೆಂಟಾಲಿಟಿನ ಹಂಗೆ ಅಲ್ರಿ, ಅಂದ್ರೆ ಆ ಥರನೇ ಇರ್ಬೇಕು, ಫ್ರೆಶ್ನು ಫೀಲ್ ಆಗುತ್ತಲ್ಲ. ಮತ್ತು ಈಗೆಲ್ಲ ಸ್ವಚ್ಛ ಮಾಡಿ ಅವನ್ನೆಲ್ಲ ಅರ್ಬಿ ಆಗಲಿ ಹಾಸಿಗೆ ಆಗಲಿ ಯೂಸ್ ಮಾಡಕ್ಕೆ ಹೋಗಬಾರ್ದು. ನಾಳೆ ಬೆಳಗ್ಗೆ ಎಲ್ಲ ವಾಶ್ ಮಾಡಿಬಿಟ್ಟು ಹಾಕಕ್ಕೆ ಬರುತ್ತಂತ. ಈಗಿದ್ರೆ ಊಟ ಮಾಡಾಕಂತೀವಿ ನೋಡ್ರಿ. ಹುಷುನೂ ಆಗಿತ್ತು. ಮನು ಇದ್ರೆ ಮಾತು ಹೇಳಾಕತ್ತಿದ್ದ ಫುಲ್. ನಮ್ಮ ಮನೆಯವ್ರಿದ್ರೆ ನೀವು ಏನೇ ಮಾತು ಹೇಳ್ರಿ, ಕೈಗೆ ಬಾಯಿಗೆ ಜಗಳ ಹತ್ಬಿಟ್ಟಂದ್ರೆ ಅವರು ರೆಸ್ಪಾನ್ಸಬಲ್ ಮಾಡಂಗಿಲ್ಲ ರೀ. ಕಂಟಿನ್ಯೂ ನಾನಂತೂ ಯಾವಾಗಲೂ ಅಂತ ಇರ್ತೀನಿ, ಚಾಲೂ ಆಯಿತು ಹತ್ರ ಮೋಟ್ರ್ ಇಂಜನ್ ಇದ್ದಂಗೆ ನಿಮ್ಮದು ಒಂದ್ಸಲ ಚಾಲೂ ಆಯ್ತಿಲ್ಲೋ ಅದನ್ನ ಸ್ಟಾಪ್ ಆಗಂಗಿಲ್ಲ ಅಂತ ಅಂತ ಇರ್ತೀನಿ. ನೀವು ಏನೇ ಹೇಳ್ರಿ, ಏನೇ ಕಾಮಿಡಿ ಮಾಡಿರಿ, ಅವರಂತೂ ನಗಾಕೆ ಹೋಗಂಗಿಲ್ಲ, ಕಂಟಿನ್ಯೂ ಊಟ ಮಾಡ್ತಾನೆ ಇರೋದು ಮುಗಿಯೋ ಮಟ್ಟ. ಹಂಗಾಗಿ ನಾನು ಮತ್ತು ಮನು ಮಾತು ಹೇಳ್ಕೊಂತ ಇವಾಗ ಊಟನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಅಂದ್ರೆ ಅವರು ಏನಂತಾರೆ, ಕೋಚ್ ಹೇಳ್ತಾರಲ್ಲ, ಅಂದ್ರೆ ಅವ್ರು ಕಲಿಸ್ಕೊಡ್ತಾರಲ್ಲ, ಅವ್ರು ಅನ್ನಕತ್ತಿದ್ರಂತ, ಎರಡು ದಿವಸ ಹೋಗ್ರಿ ಮಮ್ಮಿ ಬ ಅಂದ್ರೆ ನಿಮ್ಮ ಮಮ್ಮಿ ಭಾಳ ಕಾಳಜಿ ತೋರಿಸ್ತಾರ, ಬಹುತ್ ಪ್ಯಾರ್ ಕರೆಂಗೆ ಬಾದ್ಮೆ ಅದು ಏನಂತ ಹಿಂದಿ ಒಳಗೆ ಡೈಲಿ ರುಟೀನ್ ಇರ್ತೈತೆ ಅಂತೇಳಿ ಅನ್ನಕತ್ತಿದ್ರಂತ. ಅದನ್ನೇ ಹೇಳಾಕತ್ತಿದ್ದ. ನನಗಿದ್ರೆ ನಗು ಬರಾಕತ್ತಿತ್ತು. ಆ ರೀತಿ ಮಾಡ್ತೀನೇನೋ ಮಗನ, ನಿನಗೆ ಯಾವಾಗಲೂ ಕಾಳಜಿನೇ ಮಾಡ್ತೀನಂತ ನಾನು ಅನ್ನಕತ್ತಿದ್ದೆ. ಹಂಗೆ ಕಾಮಿಡಿ ಮಾಡ್ಕೊತ ಮಾತಾಡ್ಕೊತ ಊಟನೂ ಮಾಡಾಕಂತೀವಿ ನೋಡ್ರಿ. ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.